ಯಾವ ಡೌಟ್ ಯಾರು ಹೇಳಿಕೆ ಕೊಟ್ಟಿಲ್ಲ ಈಗ ನೋಡಿ ಯಾರು ಚೀಫ್ ಮಿನಿಸ್ಟರ್ ಆಯ್ತೀವಿ ಅಂತ ಹೇಳಿಲ್ಲ ಕುರ್ಚಿದೆ ಖಾಲಿ ಇಲ್ಲ ಚೀಫ್ ಮಿನಿಸ್ಟರ್ ಆಯ್ತೀವಿ ಅಂತ ಯಾಕೆ ಹೇಳ್ತಾರೆ ಅವ್ರು ಏನು ಎಲ್ಲರೂ ಏನ್ ಹೇಳ್ತಾರೆ ಸಿದ್ದರಾಮಯ್ಯನವರೇ ಮುಂದುವರಿತಾರೆ ಅಂತ ಹೇಳ್ತಾರ ಖಾಲಿ ಆದಾಗಲ್ವಾ ಯಾಕೆ ಕೊಡ್ತಾರೆ ನಾನೇ ಮುಂದುವರಿತೀನಿ ಯಾರು ಹೇಳಿಕೆ ಕೊಟ್ಟಿಲ್ಲ ಈಗ ನೋಡಿ ಯಾರು ಚೀಫ್ ಮಿನಿಸ್ಟರ್ ಆಯ್ತೀವಿ ಅಂತ ಹೇಳಿಲ್ಲ ಕುರ್ಚಿದೆ ಖಾಲಿ ಇಲ್ಲ